ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆಯನ್ನು ನೋಡಲು ನಮ್ಮ ಬನ್ನಿ ಫ್ರೆಂಡ್ಸ್ ಇವತ್ತು ಪ್ರತಿ ನೂರು ಕೆಜಿಗೆ ಅಡಿಕೆ ಎಷ್ಟು ಟೆಂಡರ್ ಆಗಿದೆ ಅಂತ ನೋಡೋಣ ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ ಐವತ್ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಶಿರಸಿ ರಾಶಿ ಅಡಿಕೆ ಬೆಲೆ ನಲವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಭದ್ರಾವತಿ ರಾಶಿ ಅಡಿಕೆ ಬೆಲೆ ಐವತ್ತ್ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ ಐವತ್ತೈದು ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ ಶಿವಮೊಗ್ಗ ಸರಕು ಅಡಿಕೆ ಬೆಲೆ ಎಂಬತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರು ರೂಪಾಯಿ ಸಿದ್ದಾಪುರ ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಯಲ್ಲಾಪುರ ರಾಶಿ ಅಡಿಕೆ ಬೆಲೆ ಐವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಚನ್ನಗಿರಿ ರಾಶಿ ಅಡಿಕೆ ಬೆಲೆ ಐವತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಹೊಳಲ್ಕೆರೆ ರಾಶಿ ಅಡಿಕೆ ಬೆಲೆ ಐವತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೈದು ರೂಪಾಯಿ ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಂಟು ಸಾವಿರದ ಎಂಟುನೂರು ಹತ್ತು ರೂಪಾಯಿ ತೀಪಟೂರು ಕೊಬ್ಬರಿ ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರದ ರೂಪಾಯಿ ಮಧುಗಿರಿ ಕೊಬ್ಬರಿ ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರದ ರೂಪಾಯಿ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ